ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಮುತ್ತುಕದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 13 ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರು 8 ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸುವ ಮೂಲಕ ಡೈರಿಯಲ್ಲಿ ಬಹುಮತ ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮುಂದಿನ 5 ವರ್ಷಗಳ ಅವಧಿಗೆ ನಡೆದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಸಾಮಾನ್ಯ 7, ಅನುಸೂಚಿತ ಜಾತಿ ಸ್ಥಾನ 1, ಪರಿಶಿಷ್ಟ ಪಂಗಡ ಸ್ಥಾನ 1, ಹಿಂದುಳಿದ ವರ್ಗ ಪ್ರವರ್ಗ ಎ 1 ಸ್ಥಾನ ಹಾಗೆ ಪ್ರವರ್ಗ ಬಿ 1 ಹಾಗೆ ಮಹಿಳೆಯರ ಮೀಸಲಾತಿಯಂತೆ 2 ಸ್ಥಾನಗಳಿಗೆ ಇಂದು ಚುನಾವಣೆಯನ್ನ ನಡೆಸಲಾಯಿತು. ಒಟ್ಟು ಮತದಾರರು 65 ಮಂದಿ ಇದ್ದು ಒಟ್ಟು 13 ನಿರ್ದೇಶಕರ ಸ್ಥಾನಕ್ಕೆ 31 ಮಂದಿ ಅಭ್ಯರ್ಥಿಗಳು ನಾಮಪತ್ರವನ್ನ ಸಲ್ಲಿಕೆ ಮಾಡಿದರು. ಚುನಾವಣೆಯಲ್ಲಿ 93 ಮಂದಿ ಮತದಾರರು ಮತ ಚಲಾಯಿಸಿದ್ದು ಕಾಂಗ್ರೆಸ್ ಪಕ್ಷದ ಬೆಂಬಲಿಗರು 8 ನಿರ್ದೇಶಕರ ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದರೆ ಇತರರು 5 ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಹೆಚ್ಚು ಮಂದಿ ನಾಮಪತ್ರ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ಗ್ರಾಮಾಂತರ ಠಾಣೆಯ ಪೊಲೀಸರು ಚುನಾವಣಾ ಕೇಂದ್ರದ ಬಳಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಾಡು ಮಾಡಿದರು. ಚುನಾವಣೆಯಲ್ಲಿ ಸಾಮಾನ್ಯ ಸ್ಥಾನದಿಂದ ಎನ್ ವೆಂಕಟೇಶಪ್ಪ ಹೊನ್ನಾರೆಡ್ಡಿ ಹಾಗೆ HM Lokesh, M Narayanaswamy, S Manjunath, G Satish, R Muniraju, ಪರಿಶಿಷ್ಟ ಜಾತಿ ಸ್ಥಾನದಿಂದ ರಾಧಮ್ಮ, ಪರಿಶಿಷ್ಟ ಪಂಗಡದ ಸ್ಥಾನದಿಂದ ಬಿ ಶ್ರೀನಿವಾಸಪ್ಪ, ಹಿಂದುಳಿದ ವರ್ಗ ಎ ಸ್ಥಾನದಿಂದ ಎಂ ನಾರಾಯಣಸ್ವಾಮಿ, ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ಅಧಿನಾರಾಯಣ ರೆಡ್ಡಿ, ಮಹಿಳಾ ಮೀಸಲು ಸ್ಥಾನದಿಂದ ಎಂಎಸ್ ಸೌಮ್ಯ ಮತ್ತು ವಿಆರ್ ತುಳಸಿ ಮಾಲಾರವರು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಮುತ್ತುಕದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ವಚನಾ ಅಧಿಕಾರಿ ಶಿಕ್ಷಣ ಇಲಾಖೆಯ ಮಂಜುನಾಥ್ ಈ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದಾರೆ.
ಶೆಟ್ಟಿ ಹಿಂದುಳಿದ ಪ್ರವರ್ಗ ಎ, ಆದಿನಾರಾಯಣ ರೆಡ್ಡಿ ವೆಂಕಟಪ್ಪ ಹಿಂದುಳಿದ ಪ್ರವರ್ಗ ಬಿ, ಎಂಎಸ್ ಸೌಮ್ಯ ಸಂತೋಷ್. ಹಾಲು ಉತ್ಪಾದಕ ಸಹಕಾರ ಸಂಘ ಆಡಳಿತ ಮಂಡಳಿ ನಿರ್ದೇಶಕ ಚುನಾವಣೆಯು ದಿನಾಂಕ 17/12/2023ರಂದು ನಿಗದಿ ಮಾಡಲಾಗಿದ್ದು, ಈ ದಿನ ಸಾಮಾನ್ಯ ಸ್ಥಾನದಿಂದ ಎನ್ ವೆಂಕಟೇಶಪ್ಪ, ಡಿಎನ್ ನಾರಾಯಣಸ್ವಾಮಿ ಸಾಮಾನ್ಯ, ಹೊನ್ನಾರೆಡ್ಡಿ ವೆಂಕಟರಾಮರೆಡ್ಡಿ ಸಾಮಾನ್ಯ, HM Lokesh, HM Muniyappa ಸಾಮಾನ್ಯ, ಎಂ ನಾರಾಯಣಸ್ವಾಮಿ ಮುನಿಶಾಮಪ್ಪ ಸಾಮಾನ್ಯ ಸ್ಥಾನ, ಎಸ್ ಮಂಜುನಾಥ ಶ್ರೀನಿವಾಸಪ್ಪ ಸಾಮಾನ್ಯ ಸ್ಥಾನ, ಜಿ ಸತೀಶ್ ಗೋಪಾಲಕೃಷ್ಣ ಸಾಮಾನ್ಯ, ಆರ್ ಮುನಿರಾಜು ರಾಜಪ್ಪ ಶೆಟ್ಟಿ ಸಾಮಾನ್ಯ, ರಾಧಮ್ಮ ಶ್ರೀನಿವಾಸ್ ಪರಿಶಿಷ್ಟ ಜಾತಿ, ಬಿ ಶ್ರೀನಿವಾಸಪ್ಪ ಭದ್ರಪ್ಪ ಪರಿಶಿಷ್ಟ ಪಂಗಡ, ಎಂ ನಾರಾಯಣಸ್ವಾಮಿ ಮುನಿ ವೆಂಕಟ ಶೆಟ್ಟಿ ಹಿಂದುಳಿದ ಪ್ರವರ್ಗ ಎ ಸ್ಥಾನ, ಆದಿನಾರಾಯಣ ರೆಡ್ಡಿ ವೆಂಕಟಪ್ಪ ಹಿಂದುಳಿದ ಪ್ರವರ್ಗ ಬಿ ಸ್ಥಾನ.
ಮುತ್ತುಕದಹಳ್ಳಿ ಗ್ರಾಮ ಹಾಲು ಉತ್ಪಾದಕರ ಸೊಸೈಟಿಯಲ್ಲಿ ಎಲೆಕ್ಷನ್ ನಡೀತು.
ಇರಿ ಇರಿ, ಒಂದು ನಿಮಿಷ.
ಈಗ ನಾವು ಕಾಂಗ್ರೆಸ್ ಪಕ್ಷದಿಂದ 8 ಜನ ಅಭ್ಯರ್ಥಿಗಳು ಗೆದ್ದಿದ್ದೇವೆ. 8 ಜನ ಅಭ್ಯರ್ಥಿಗಳು ಗೆದ್ದಿದ್ದೇವೆ. ಬಾಬಣ್ಣ ಅವ್ರಿಗೆ ನಾವು ಅವ್ರಿಗೆ ಸಂತೋಷ ಸುದ್ದಿ ತಿಳಿಸ್ತಾ ಇದ್ದೇವೆ.
ನಿಮ್ಮ ನಾಯಕರಿಗೆ ಏನ್ ಹೇಳಕ್ ಬಯಸ್ತೀರ ತಾವು ಅಂತ?
ಅವ್ರಿಗೆ ಖುಷಿಯಾಗಿ ಸ್ವೀಟ್ ಕೊಡೋಕ್ಕೆ ಬಯಸ್ತೇವೆ.
ಏನು ಹೆಸರು ನಿಮ್ಮದು?
ಮಂಜುನಾಥ್ ಅಂತ.